ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ದಿನ ಸೆನ್ಸೆಕ್ಸ್ expiry ಇದೆ. ಅದ್ರ ಜೊತೆಗೆ Nifty, Bank Nifty, Fin Nifty, mid cap select and ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. Okay, first of all first ಒಂದು ಇಂಟ್ರೋ ಒಳಗಡೆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, ನೀವೆಲ್ಲ ಸ್ಟಾಕ್ ಆಪ್ಷನ್ಸ್ ನ ಬೈಯಿಂಗ್ ಮಾಡ್ಲಿಕ್ಕೆ ಹೋಗ್ತೀರಿ ಸರ್. ಇದು ಥರ್ಡ್ ಅಂಡ್ ಲಾಸ್ಟ್ ವೀಕ್ ಇದೆ. ಓಕೆ, ಇವಾಗ ಸ್ಪೆಷಲಿ ಏನಾಗತ್ತಪ್ಪ ಅಂದ್ರೆ decay will be very faster sir. ನೋಡ್ಕೊಳ್ತೀರಿ, time ನೋಡ್ಕೊಳ್ತೀರಿ. ಇವತ್ತು ಹತ್ತೊಂಬತ್ತು ತಾರೀಕು ಸರ್. ಓಕೆ, ನಾಳೆಯಿಂದ ಇಪ್ಪತ್ತೊಂದು ತಿಳ್ಕೊಂಡ್ರೆ expiry ಇರೋದು ನಿಮಗೆ ಇಪ್ಪತ್ತೊಂಬತ್ತಕ್ಕೆ. So hardly third week and fourth ವೀಕಿಗೆ in case stock options ನ ನೀವು ಬೈ ಮಾಡ್ತಿದ್ರೆ decay will be on the faster side, even though market ನಿಮ್ ಸೈಡೇ ಹೋಗ್ತಿದ್ರಪ್ಪ ಅಂದ್ರೂ ಕೂಡ. So be careful in case ಏನಾದ್ರು ಸ್ಟಾಕ್ ಆಪ್ಷನ್ಸ್ ಬೈಯಿಂಗ್ ಮಾಡ್ತಾ ಇದ್ರ. Okay, starting with Nifty here. Okay, ನಿನ್ನೆ ಡಿಸ್ಕಷನ್ ಅಂಡ್ ಇವತ್ತು ಟೆಲಿಗ್ರಾಮ್ ಅಲ್ಲಿ ಕೂಡ ಅಪ್ಡೇಟ್ ಮಾಡಿದ್ದು ಇದನ್ನ. Okay, look here, much free way ಅನ್ನೋ ಲೇಬಲ್ಗಳನ್ನ ಮಾರ್ಕ್ ಮಾಡಿದ್ದೆ ಅಂಡ್ ಟೆಲಿಗ್ರಾಮ್ ಅಲ್ಲಿ ಹಾಕಿದ್ದೆ. Twenty five one one zero above ಅಥವಾ twenty four thousand nine thirty below. And market ನಿಮಗೆ ಇದ್ರೊಳಗಡೆ ರೇಂಜ್ ಬೌಂಡ್ ಆಕ್ಷನ್ ಅಂತ ತೋರಿಸಿದೆ. ಸೊ ಅದಕ್ಕೋಸ್ಕರ ಮಾರ್ಕೆಟ್ ನೋಡ್ಕೊಂಡಿದ್ದು ಈ ಟೈಮಲ್ಲಿ ಹಾಕಿದ್ದೆ. Market okay end the end ಕೆಳಗಡೆ ಬಿದ್ದಿದೆ, ಬಟ್ ಸ್ಲೋಲಿ ಬಿದ್ದಿದೆ. ಆಪ್ಷನ್ ಬೈಯಿಂಗ್ ಪುಟ್ ನಿಂದ ಅಷ್ಟೊಂದು ದೊಡ್ಡದು ಅಮೌಂಟ್ ಆಗಿದೆ ಅಂತ ಅಂತೂ ಹೇಳ್ಕೊಳ್ಳಿಕ್ ಆಗಲ್ಲ. Okay, whatever may be here, ನಾನು ಆಸ್ it is ಇದೇ ರೇಂಜ್ ನ ಮೇಂಟೈನ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ನಾಳೆ ಟ್ರೇಡಿಂಗ್ಗೋಸ್ಕರ ಕೂಡ. ಸೊ ಮೇಲಿನ ಲೆವೆಲ್ ನ ಮಾರ್ಕ್ ಮಾಡ್ಕೊಂಡಿರ್ತೀನಿ. Okay, that is twenty five thousand one hundred level. ಸ್ವಲ್ಪ ಇದ್ರೊಳಗೆ ಮಾಡಿಫಿಕೇಶನ್ ಮಾಡೋಣ, ಸ್ವಲ್ಪ ಡ್ರಾಯಿಂಗ್ಸ್ ಒಳಗಡೆ. Yes, it's a free way ಅನ್ನೋದನ್ನ ಸ್ವಲ್ಪ ಮೊಮೆಂಟಮ್ ಚೇಂಜ್ ಮಾಡ್ತೀನಿ. ಸೊ ಲುಕ್ here, ಮೇಲಿನ one point and second point. So trend ಒಂದು ಕ್ರಿಯೇಟ್ ಆಗಿದೆ. ಓಕೆ, ಇನ್ ಕೇಸ್ ನಾಳೆ ನಿಮಗೆ ಇದೇ ಝೋನ್ ಅಲ್ಲಿ ಇದೆ, like twenty five thousand forty ಅಥವಾ twenty four nine sixty, okay, ಅಥವಾ ನೈನ್ ಥರ್ಟಿ ಅನ್ಕೊಂಡ್ರು ಅಡ್ಡಿಲ್ಲ. ಇದೇ ಝೋನ್ ಒಳಗಡೆ ಇದೆ, ನೋ ಟೆನ್ಷನ್. ಮಾರ್ಕೆಟ್ ಮತ್ತೆ ಅದೇ ಹಾಡು sir, side way price action ಮಾಡುತ್ತೆ, ಸ್ಟ್ರಾಡಲ್ ಸ್ಟ್ರಾಂಗಲ್ ವರ್ಕ್ ಆಗುತ್ತೆ, like short selling, okay, on the both side call and put sell ಮಾಡ್ತೀರಿ, ಅಥವಾ ಸ್ಟ್ರಾಡಲ್ ವರ್ಕೌಟ್ ಆಗುತ್ತೆ twenty five thousand call and put. Okay, ಇದನ್ನ ನೋಡ್ಕೊಳ್ತೀರಿ. ಇನ್ ಕೇಸ್ ರೇಂಜ್ ಒಳಗಡೆ ಇದ್ರೆ ಮಾರ್ಕೆಟ್ ಇಲ್ಲಿ ಓಪನ್ ಆಗ್ಲಿ ಅಥವಾ gap up twenty five thousand forty open ಆಗ್ಲಿ, ಆವಾಗಲೂ ಕೂಡ ನೂರು ಪಾಯಿಂಟ್ ಗ್ಯಾಪ್ ಅಪ್ ಅಂದ್ರೂ ಕೂಡ ಅದು ರೇಂಜ್ ಒಳಗಡೆ ಇರುತ್ತೆ. ವೆರಾಸ್ ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಈ ಟ್ರೆಂಡ್ ಲೈನ್ ರಿಜೆಕ್ಷನ್ ಏನಿದೆಲ್ಲ ಇದನ್ನ ಪಾಸ್ ಆನ್ ಮಾಡಿದೆ ಟ್ವೆಂಟಿ ಫೈವ್ ತೌಸಂಡ್ ಫೋರ್ಟಿ ಮೇಲೆ ಗ್ಯಾಪ್ ಅಪ್ ಓಪನ್ ಮಾಡಿ ಅಥವಾ ಫ್ಲಾಟಿಂಗ್ ಅಲ್ಲಿಂದ ಹೋದ್ರು ಕೂಡ ಇದನ್ನ ಬ್ರೇಕ್ಔಟ್ ಮಾಡಿಬಿಟ್ಟು ಹೈಯರ್ ಲೋ ಮಾಡಿದೆ ಅಂದ್ರೆ ಮೊಮೆಂಟಮ್ ಬರುತ್ತೆ. ಫಸ್ಟ್ ಟಾರ್ಗೆಟ್ ಮಾಡ್ತೀರಿ twenty five thousand one twenty and in coming days twenty five two hundred and twenty five three hundred to four hundred levels are about to come ಅಂತ ತಿಳ್ಕೊಳ್ತೀರಿ. ಓಕೆ, ಇದು ಈಸಿ ಇದೆ ಥಿಂಕಿಂಗ್. ಇಲ್ಲ ಮಾರ್ಕೆಟ್ ನಮಗೆ ಈ ಲೆವೆಲ್ಗೆ ಲೈಕ್ ಡೈರೆಕ್ಟ್ ಆಗಿ ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ಟಿದೆ. So twenty four nine thirty ಅದಲ್ಲ, ಒಂದು ಇನ್ನೂರು ಪಾಯಿಂಟ್ ಗ್ಯಾಪ್ ಅಪ್ ಕೊಟ್ಟಿದ್ದಾರೆ ಅಂತ ತಿಳ್ಕೋಣ. ಓಕೆ, ಯೂಶಲಿ ಮಾರ್ಕೆಟ್ ಏನ್ ಮಾಡುತ್ತೆ, ಈ ಟ್ರೆಂಡ್ ನ ಮಾರ್ಕೆಟ್ ಬ್ರೇಕ್ ಮಾಡಿರೋದ್ರಿಂದ ಅಂಡ್ ಗ್ಯಾಪ್ ಅಪ್ ಕೂಡ ಕೊಟ್ಟಿರೋದ್ರಿಂದ ಅರ್ಲಿಯರ್ ರಿಜೆಕ್ಷನ್ಸ್ ಕೂಡ ಟಚ್ ಮಾಡ್ತಾ ಇರೋದ್ರಿಂದ ಮಾರ್ಕೆಟ್ ಫಸ್ಟ್ ಕ್ಯಾಂಡಲ್ ರೆಡ್ ಆಗುತ್ತೆ, completely side wise price action ಮಾಡ್ತಾ ಇಲ್ಲಿ ಟೈಮ್ ಪಾಸ್ ಮಾಡುತ್ತೆ. Then it can turn up side here by testing the earlier level.
ಒಂದು ಇಲ್ಲ ಮಾರ್ಕೆಟ್ ಇದನ್ನ ಬ್ರೇಕ್ ಮಾಡಿ ಹೈ ಲೋ ಮಾಡ್ಕೊಳ್ಳುತ್ತೆ, ಕಂಟಿನ್ಯೂ ಮಾಡುತ್ತೆ. Twenty five thousand three hundred is waiting for us. Okay, if market twenty five one twenty ಮೇಲ್ಗಡೆ ಹೋದ್ರೆ, ಸೊ ಮೇಲ್ಗಡೆ ಆಯ್ತು ಸರ್, ಕೆಳಗಡೆ ಥಿಂಕ್ ಮಾಡೋಣ. Yes, in case market flat open ಆಗ್ಬಿಟ್ಟು twenty four nine thirty eleven ನ ಬ್ರೇಕ್ ಡೌನ್ ಮಾಡಿ ನಿಮಗೆ ಕಂಪ್ಲೀಟ್ಲಿ ಲೋವರ್ ಹೈ ಸ್ಟ್ರಕ್ಚರ್ ಕೊಟ್ರೆ, ಇಲ್ಲಿ ಎಲ್ಲವುದು ನಡುವೆ ಸಪೋರ್ಟ್ ಇಲ್ಲ ಸರ್, ಡೈರೆಕ್ಟ್ ಸಪೋರ್ಟ್ ಕಾಣ್ತಾ ಇರೋದು around twenty four eight hundred and market twenty four eight hundred ಬರುತ್ತೆ ಅಂತ ಕಾಯ್ತಾ ಇರಿ. Okay, even market huge gap down ಕೊಟ್ಟಿದೆ ಅಂತ ಲಾಜಿಕಲ್ ಥಿಂಕ್ ಮಾಡೋಣ. ಲೈಕ್ ಲಾಜಿಕಲಿ ಎಲ್ಲ ಆಗ್ಬೋದಪ್ಪ, ಟ್ವೆಂಟಿ ಫೋರ್ ಏಟ್ ಫೋರ್ಟಿಗೆ ಕೊಟ್ಟಿದೆ. ಓಕೆ, ಇಮಿಡಿಯೇಟ್ ಸಪೋರ್ಟ್ ಬರ್ತಾ ಇರೋದು around twenty four thousand eight hundred ಹತ್ರ. ಓಕೆ, ಲಾಜಿಕಲ್ ಇಂದ ನಡುವೆ ಕೆಲಸ ಮಾಡೋದು ಬೇಡ. ಮಾರ್ಕೆಟ್ ಒಂದು ಈ ಬೌಂಡ್ರಿಗೆ ಬಂದು ರಿಜೆಕ್ಷನ್ ಮಾಡ್ಲಿ ಅಥವಾ ಈ ಬೌಂಡ್ರಿಗೆ ಬಂದು ರಿಜೆಕ್ಷನ್ ಮಾಡ್ಲಿ, ಅವಾಗ ಪೊಸಿಷನ್ ತಗೊಳ್ಳಿ ನೋಡೋಣ. ವೆರಾಸ್ ಮಾರ್ಕೆಟ್ ಈ ಮಿಡಲ್ ಅಲ್ಲಿ ನೀವು ಗ್ಯಾಪ್ ಡೌನ್ ಓಪನ್ ಆದಾಗ ಲೋ ಬ್ರೇಕ್ ಆಗುತ್ತೆ ಅಂತ ಟ್ರೇಡ್ ತಗೊಳ್ಳಿಕ್ ಹೋದ್ರೆ hardly you make money. Okay, hardly ದುಡ್ಡು ಮಾಡುವ ಚಾನ್ಸಸ್ ಇರುತ್ತೆ. ಅಲರ್ಟ್ ಆಗ್ಲಿ, ಈ ಬೌಂಡ್ರಿ ಕೆಳಗಡೆ ಕೆಲಸ ಮಾಡ್ಕೊಳ್ಳಿಕ್ ಟ್ರೈ ಮಾಡ್ಕೊಳ್ತೀರಿ. ಓಕೆ, ಸೊ ವ್ಯಾಲ್ಯೂಬಲ್ ಏರಿಯಾಸ್ ಮಾರ್ಕ್ ಮಾಡ್ಕೊಳ್ತೀರಿ. Twenty five thousand one hundred level, twenty four thousand nine thirty level and twenty four eight hundred are the most valuable area for a trading tomorrow. Okay, option chain ಒಂದ್ಸಲ ರೌಂಡ್ ಅಪ್ ಮಾಡ್ಕೊಂಬಂಡಿ. Okay, look at here, majorly market ನಲ್ಲಿ ಬಿಲ್ಟ್ ಅಪ್ ಆಗಿರುವ area look here, twenty five thousand ನಲ್ಲಿ ನೂರ ಹದಿನೇಳು, ಸೊ ಒಂದು ಕೋಟಿ ಹದಿನೇಳು ಲಕ್ಷ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ. ಅಂದ್ರೆ ಮೇಲ್ಗಡೆ ಹೋಗ್ಲಿಕ್ಕೆ ಕೊಡೋದಿಲ್ಲ ಅನ್ನುವ ಸ್ಟೇಟ್ಮೆಂಟ್ ಸಿಕ್ಕಿದೆ. ಬೇರೆ ಪುಟ್ ನಲ್ಲಿ ನೋಡ್ಕೊಳ್ಳಿ, ಅರವತ್ತೇಳು ಲಕ್ಷ ಇದೆ. ಸೊ ಕಂಪ್ಯಾರಿಟಿವ್ ನನಗೆ ನೀವು ಹೇಳ್ಬೇಕು, ಕಾಲ್ ನಲ್ಲಿ ಜಾಸ್ತಿ ಇದಾರೆ ಪುಟ್ ನಲ್ಲಿ? ಎಸ್, it's ಕಾಲ್ ನಲ್ಲಿ. ಸೊ ಡೆಫಿನೆಟ್ಲಿ ಏನಾಗುತ್ತೆ, ಮಾರ್ಕೆಟ್ ಇಲ್ಲಿ ಒಂದು ಅಡೆ ತಡೆ ಇದೆ, ಮಾರ್ಕೆಟ್ ನ ಈಸಿಲಿ ಮೇಲ್ಗಡೆ ಹೋಗ್ಲಿಕ್ಕೆ ಕೊಡಲ್ಲ ಅಂತ ಹೇಳ್ತಿದ್ದಾರೆ. ಇನ್ ಕೇಸ್ ಮಾರ್ಕೆಟ್ ನಾಳೆ ಟ್ವೆಂಟಿ ಫೈವ್ ತೌಸಂಡ್ ಮೇಲೆ ಕಂಪ್ಲೀಟ್ ಸರ್ವೈವ್ ಆಗ್ಬಿಟ್ಟು ಇಲ್ಲಿ ಓಪನ್ ಇಂಟ್ರೆಸ್ಟ್ ನೂರ ಹದಿನೇಳು ಇದ್ದಿದ್ದು ಕಡಿಮೆ ಆಗ್ತಾ ಇದೆ, ಅರವತ್ತೇಳು ಇದ್ದಿದ್ದು ಎಪ್ಪತ್ತು ಎಂಬತ್ತು ಆಗ್ತಾ ಇದ್ರೆ ತಿಳ್ಕೋಬೇಕು ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ ಅಂತ ಹೇಳಿ. ಸೊ ವೆರಾಸ್ ಇನ್ ಕೇಸ್ ಮೇಲ್ಗಡೆ ಹೋದ್ರು ಕೂಡ ಟ್ವೆಂಟಿ ಫೈವ್ ಒನ್ ಹಂಡ್ರೆಡ್ ಕೂಡ ಎಪ್ಪತ್ತೈದು ಲಕ್ಷ, ಟ್ವೆಂಟಿ ಫೈವ್ ಟೂ ನಲ್ಲಿ ಕೂಡ ಎಪ್ಪತ್ತಾರು ಲಕ್ಷ ಕಡಿಮೆನೇ ಇದೆ. ಸೊ ಈಸಿನೂ ಇಲ್ಲ ಮೇಲ್ಗಡೆ ಹೋಗ್ಲಿಕ್ಕೆ. ವೆರಾಸ್ ಡೌನ್ ಸೈಡ್ ಲಾಜಿಕಲ್ ಥಿಂಕ್ ಮಾಡೋಣ, ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ನಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ ನಲವತ್ತೆಂಟು ಲಕ್ಷ. Whereas twenty four eight hundred major major technical support ಅಲ್ಲಿ ನಲವತ್ತು ಲಕ್ಷ ಇದೆ. So market could be a range bound action twenty four eight hundred ಇಂದ ಟ್ವೆಂಟಿ ಫೈವ್ ತೌಸಂಡ್ ಅಥವಾ ಇನ್ನು ವೈಡರ್ ರೇಂಜ್ ಆಂಗಲ್ ತಗೊಂಡ್ರೆ ಟ್ವೆಂಟಿ ಫೈವ್ ಸೆವೆನ್ ಹಂಡ್ರೆಡ್ ಇಂದ ಟ್ವೆಂಟಿ ಫೈವ್ ಟೂ ಹಂಡ್ರೆಡ್ ಒಳಗಡೆ ಮಾರ್ಕೆಟ್ ಟೈಮ್ ಪಾಸ್ ಆಗುವ ಚಾನ್ಸಸ್ ಇದೆ ಇನ್ನೂ ಎರಡು ದಿನ. So do check trade carefully here. So ನಾಳೆ ನೋಡೋಣ, ಸೆನ್ಸೆಕ್ಸ್ expiry ಇದೆ. ಸೊ ಸೆನ್ಸೆಕ್ಸ್ expiry ನ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ಲಿಕ್ಕೆ ಶುರು ಮಾಡೋಣ. Okay, so leave it this matter here. Earlier level ಗಳನ್ನ ಮಾರ್ಕ್ ಮಾಡೋಣ, eighty one thousand eight hundred level. Okay, easy ಇದೆ. And market eighty two thousand two hundred level ನ ಬ್ರೇಕ್ ಡೌನ್ ಆದ್ರೆ ಏಯ್ಟಿ ಒನ್ ಏಟ್ ಹಂಡ್ರೆಡ್ ಬರೋ ಬಗ್ಗೆ ನಾವು ಡಿಸ್ಕಷನ್ ಮಾಡಿದೀವಿ. ಅಂಡ್ ಆಲ್ರೆಡಿ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿರೋದ್ರಿಂದ ಈ ರೇಂಜ್ ಒಳಗಡೆ ಇದ್ರೆ sideways projection, that is eighty two two hundred level, ಕೆಳಗಡೆ eighty two thousand level. Okay, boundary trading ಅಥವಾ ಸೈಡ್ವೇಸ್ ಪ್ರೊಜೆಕ್ಷನ್ ಅಥವಾ ಮಾರ್ಕೆಟ್ ರೌಂಡ್ ನಂಬರ್ ಸೈಕಾಲಜಿ ಅಥವಾ ಟೈಮ್ ಪಾಸ್ ಮಾಡ್ತಾ ಕೂತ್ಕೊಳ್ಳುತ್ತೆ, because ನಾಳೆ expiry ಇದೆ.
ಓಕೆ, ಮಾರ್ಕೆಟ್ ಬಿಟ್ಕೊಡುತ್ತೆ, ಮೇಲ್ಗಡೆ ಹೋಗುತ್ತಪ್ಪ ಅಂದ್ರೆ ಏನ್ ಮಾಡ್ಬೋದು ಸರ್? ಟ್ರೆಂಡ್ ಲೈನ್ ಇಲ್ಲಿ ಲಾಜಿಕಲ್ ಡ್ರಾ ಮಾಡ್ಕೊಂಡಿರ್ತೀನಿ. ಸೊ ನನಗೆ ಮತ್ತೆ market eighty two two hundred ಮೇಲೆಗಡೆ ಹೋಲ್ಡ್ ಮಾಡಬೇಕು. Then only you can think about eighty two five hundred level about to expire ಅಥವಾ ಏಯ್ಟಿ ಟು ಸೆವೆನ್ ಹಂಡ್ರೆಡ್ ಹತ್ರ ಹತ್ರ ಮಾರ್ಕೆಟ್ ಹೋಗ್ಬೋದು. ಲಾಜಿಕಲ್ ಇದೆ, ಇವನ್ ಗ್ಯಾಪ್ ಅಪ್ ಆಂಗಲ್ ಇಂದ ಕೂಡ ನಿಜ ಇದೆ. ವೆರಾಸ್ ಮಾರ್ಕೆಟ್ ಕೆಳಗಡೆ ಏಯ್ಟಿ ಟೂ ತೌಸಂಡ್ ಕೆಳಗಡೆ ಅಂದ್ರೆ hardly eighty one eight hundred ಹೋಗ್ಬೋದು, because earlier level of okay rejection ಗೆ ಸಪೋರ್ಟ್ ತರ ಕೆಲಸ ಮಾಡ್ತಾ ಇರುತ್ತೆ. In case market eighty one eight hundred ಕೆಳಗಡೆ ಹೋದ್ರೆ, ಲೋವರ್ ಹೈ ಕಂಪಲ್ಸರಿ ಆದ್ರೆ, then you can think market could be slipping to eighty one five hundred and even to eighty one thousand two hundred levels also. So valuable ಏರಿಯಾಗಳನ್ನ mark ಮಾಡ್ಕೊಳ್ಳಿ, eighty one eight hundred, okay, eighty two thousand two hundred level, and ಇದನ್ನ ಬಿಟ್ಟರೆ eighty two five hundred round number psychology and eighty two thousand eight hundred levels are the most valuable areas and ನಾಳೆ ಟ್ರೇಡ್ಗೋಸ್ಕರ. ಓಕೆ, ಎನಿವೇ ಇದ್ರೊಳಗಡೆ ಎಕ್ಸ್ಪೈರ್ ಇದೆ, ಬಿ ಕೇರ್ಫುಲ್. ಆಪ್ಷನ್ ಬೈಯಿಂಗ್ ಮಾಡ್ತಾ ಇದ್ರೆ ನೆಕ್ಸ್ಟ್ ವೀಕ್ಸ್ ಆಪ್ಷನ್ಸ್ ನ ಚಾಯ್ಸ್ ಮಾಡ್ಕೊಳ್ಳಿ. ಹೀರೋ ಝೀರೋ ಮಾಡ್ಲಿಕ್ಕೆ ಹೋಗಿ ಯಾವಾಗಿದ್ರು ಝೀರೋ ಲೆಕ್ಕ ಮಾಡೋದು ಬೇಡ. ನಮಗೆ ದುಡ್ಡು ಮಾಡ್ಬೇಕಾಗಿದೆ, ಹೀರೋ ಝೀರೋ ಮಾಡ್ಕೊಂಡು ಕುತ್ಕೊಳ್ಳೋ ನೆಸೆಸರಿ ಇಲ್ಲ. ಇನ್ ಕೇಸ್ ನಿಮಗೆ ಅನಿಸುತ್ತೆ ಮಾರ್ಕೆಟ್ ಮೇಲೆಗಡೆ ಹೋಗುತ್ತೆ ಅಂದ್ರೆ, why not to try twenty seven May? Okay, ಅದನ್ನ ಬೈ ಮಾಡಿ. ಓಕೆ, ಕಾಸ್ಟ್ಲಿ ಇದ್ರೂ ಕೂಡ quality is important sir. Okay, that's what you have to learn here. So anyway, market ನಲ್ಲಿ ಏಯ್ಟಿ ಟೂ ತೌಸಂಡ್ ಅಲ್ಲಿ ನೋಡ್ಕೊಳ್ತೀರಿ, ರಿಪೋರ್ಟ್ ನಲ್ಲಿ ಹನ್ನೆರಡು ಲಕ್ಷ ಓಪನ್ ಇದೆ. ಓಕೆ, ಇದನ್ನ ಮಾರ್ಕೆಟ್ ಬಿಟ್ಕೊಟ್ರೆ ಅಥವಾ ಕೆಳಗಡೆ ಹೋಗ್ತಾ ಇದ್ರೆ eighty one eight hundred technical support, but highest level of support in the open interest ನೋಡಿದ್ರೆ eighty one five hundred level. Okay, market ಇದನ್ನ ಎತ್ಕೊಳ್ಳಕ್ಕೆ ಕೊಡುತ್ತಾನೆ ಅಂತ ಅನ್ಕಾಯ್ತಾ ಇದ್ದಾರೆ. ವೆರಸ್ ಮಾರ್ಕೆಟ್ ನಲ್ಲಿ ಏಯ್ಟಿ ಟೂ ತೌಸಂಡ್ ನಲ್ಲಿ ಕಾಲ್ ಕಡೆ ನೋಡಿದ್ರೆ, okay, and eighty two three hundred ವರೆಗೂ ಅಥವಾ ಏಯ್ಟಿ ಟು ಸಿಕ್ಸ್ ಹಂಡ್ರೆಡ್ ವರೆಗೂ ನೋಡಿದ್ರೆ ಓಪನ್ ಇಂಟ್ರೆಸ್ಟ್ ಇಲ್ಲಿ ಇವನ್ಲಿ ಬೆಸ್ಟ್ ಆಗಿ ಡಿಸ್ಟ್ರಿಬ್ಯೂಟ್ ಆಗಿದೆ ಅಥವಾ ಪ್ರೆಷರ್ ಒಂದು ಆಂಗಲ್ ಅಲ್ಲಿ ಕಾಣ್ತಾ ಇದೆ. ಓಕೆ, ಲುಕ್ here, ನಾಳೆ ಎಕ್ಸ್ಪೈರ್ ಇದೆ, ನೋಡುವ ಯಾವ ರೀತಿ ಟ್ರೇಡ್ ಆಗುತ್ತೆ ಅಂತೇಳಿ. ಓಕೆ, BANK NIFTY ನೋಡ್ಕೊಳ್ಳಿ, ನಮಗೆ ಒಂದು ಫ್ರೀ ವೇ ನಿನ್ನೆ ಡಿಸ್ಕಷನ್ ಮಾಡಿದ್ವಿ. ಯಾವ್ದಪ್ಪ ಅಂದ್ರೆ this is a level fifty five five hundred ಮೇಲ್ಗಡೆ ಹೋದ್ರೆ ಫಿಫ್ಟಿ ಫೈವ್ ಸೆವೆನ್ ಹಂಡ್ರೆಡ್ ವರೆಗೂ ಅಂತ ಡಿಸ್ಕಷನ್ ಲಿಟ್ರಲಿ ಮಾಡಿದ್ವಿ ಅಂಡ್ ಮಾರ್ಕೆಟ್ ಅದನ್ನ ಅಚೀವ್ ಮಾಡಿದೆ. ವಾಪಸ್ ಅದೇ ಝೋನ್ ಇದ್ದ ನೋಡ್ಕೋಬಹುದು, ರಿಜೆಕ್ಷನ್ ಕಂಡಿದೆ. ಸೊ ಇಲ್ಲಿ ಎಂ ಪ್ಯಾಟರ್ನ್ ಕೂಡ ನೀವು ಗುರುತಿಸಿ ಅಥವಾ ಲೈಕ್ ಲೋವರ್ ಹೈಸ್ ನ ಗುರುತಿಸಿ ಟ್ರೇಡ್ ಮಾಡಬಹುದಿತ್ತು. ಎನಿವೇ ಇಲ್ಲಿ ಮೇಜರ್ ಲೆವೆಲ್ ಗಳನ್ನ ಮಾರ್ಕ್ ಮಾಡಿದ್ದಿದೆ, ಅದೇ ರೀತಿ ಇಟ್ಕೊಳ್ತೀನಿ. ಸೊ ಸಪೋರ್ಟ್ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಕೋತೀನಿ, ಅದನ್ನ ಮಾರ್ಕೆಟ್ ಇವತ್ತು ಬ್ರೇಕ್ ಡೌನ್ ಮಾಡ್ಕೊಂಡಿದೆ. ಎಸ್, this is okay. ಅದ್ರ ಜೊತೆಗೆ ಮಾರ್ಕೆಟ್ ನನಗೆ ಇನ್ನೊಂದು ಶೋಕಾಸ್ ಮಾಡ್ತಾ ಇದೆ, ಬ್ರೇಕ್ ಡೌನ್ ಆದ್ಮೇಲೆ ರೀಟೆಸ್ಟ್ ಆಗ್ತಾ ಇದೆ. ಸೊ ಲೋ ಎಲ್ಲಿದೆ? ಇಲ್ಲಿದೆ fifty five thousand three hundred ಹತ್ರ. ನಾಳೆ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಇನ್ ಕೇಸ್ ಏನಾದ್ರೂ ಒಂದು ರೆಡ್ ಕ್ಯಾಂಡಲ್ ಬ್ರೇಕ್ ಡೌನ್ ಕೊಟ್ಟಿದೆ, ಓಕೆ, ಕ್ಲೀನ್ ಕ್ಲೋಸ್ ಆಗಿದೆ ಅಂದ್ರೆ ಸ್ಟಾಪ್ ಲಾಸ್ ಎಲ್ಲಿದೆ? ಇಲ್ಲಿದೆ fifty five thousand four fifty and entry fifty five three hundred and target ಕಾಣ್ತಾ ಇದೆ fifty five thousand two hundred and next fifty five thousand are the round number psychology. Correct ಆಗಿದೆ, super, very nice. In case flat ಆದ್ರೆ even market gap down open ಆಗ್ಬೋದು. ಇದು like fifty five three hundred ಹತ್ರನೇ ನೂರು ಪಾಯಿಂಟ್ ಗ್ಯಾಪ್ ಡೌನ್ ಆಗಿದೆ, ನೂರ ಐವತ್ತಂತ ನೀವು ತಿಳ್ಕೊಳ್ರಿ. ಆವಾಗಲೂ ಇದೇ ಕಂಡೀಷನ್ ವ್ಯಾಲಿಡ್ ಆಗುತ್ತೆ, fifty five thousand target. Okay, even market huge gap down ಆಗಿದೆ, fifty five thousand two hundred ಆಗಿದೆಪ್ಪ.
ಓಕೆ, ಅರ್ಲಿಯರ್ ಲೆವೆಲ್ ಕೂಡ ಅಲ್ಲಿ ಮಾರ್ಕೆಟ್ ಅಲ್ಲಿ ಸಪೋರ್ಟ್ ಆಂಗಲ್ ಇಂದ ಕುತ್ಕೊಂಡಿದೆ, ಅದನ್ನ ಸುಮ್ಮನೆ ಮಾರ್ಕ್ ಮಾಡಿ ಇಟ್ಕೊಳ್ಳೋಣ. Okay, look here, major level support here. So look here, one two three and one two three. Okay, so major to major ನೋಡಿದ್ರೆ ಮಾರ್ಕೆಟ್ ಒಂದು ಟಫ್ ಝೋನ್ ಇದೆ ಅಂತ ಅನ್ಕೊಂತ ಅನ್ಕೋಬಹುದು. Fifty five thousand two hundred level ನ ಮಾರ್ಕೆಟ್ ಈಸಿಲಿ ಕೂಡ ಬಿಟ್ಕೊಡೋದಿಲ್ಲ ಅನ್ಕೋತು ಕೂಡ ಅನ್ಬೋದು. ಎಸ್, ಇನ್ ಕೇಸ್ ಏನಾದ್ರೂ ಫೇಲ್ ಆದ್ರೆ ಆ ಮೊಮೆಂಟ್ ಆಫ್ ಫಿಫ್ಟಿ ಫೈವ್ thousand ಬಂತು ಗ್ಯಾಪ್ ಡೌನ್ ಆಂಗಲ್ ಇಂದ ಕೂಡ. ಓಕೆ, ಈವನ್ ಗ್ಯಾಪ್ ಡೌನ್ ಎಲ್ಲ ಆಯ್ತು ಸರ್, ಗ್ಯಾಪ್ ಅಪ್ ಆಯ್ತಪ್ಪ, ಮಾರ್ಕೆಟ್ ಸುಮ್ಮನೆ ಉಲ್ಟಾ. ಸಿ ಎಕ್ಸಾಂಪಲ್ ಏನಾಗಿದೆ, ಇಲ್ಲೊಂದು ಬೆಸ್ಟ್ ಲೆವೆಲ್ ಸಿಸ್ಟಮ್ ನೋಡ್ಕೊಟ್ರೆ ನಾವೆಲ್ಲ ಅನ್ಕೋತಿದ್ವಿ selling selling sell, but smart money ಏನ್ ಮಾಡ್ಕೊಂಡಿದೆ, ಗ್ಯಾಪ್ ಅಪ್ ಓಪನ್ ಮಾಡತ್ತಪ್ಪ, fifty five thousand five hundred ಮೇಲೆ ನಿಂತ್ಕೊಂಡ. ಓಕೆ, ನಿನ್ನೆ ಇಲ್ಲೆಲ್ಲ ಸೆಲ್ ಮಾಡೋ ಹೋಗಿದ್ರಲ್ಲ ಸರ್, ಇವ್ರು ಏನ್ ಮಾಡ್ತಾರೆ? Okay, in case market higher low ಮಾಡ್ಕೊಂತ ಹೋಗ್ತಾ ಇದ್ರೆ these sellers will they cover the short covers. Okay, short covering ಆಗುತ್ತೆ, ತಮ್ಮ ಪೊಸಿಷನ್ ಎಕ್ಸಿಟ್ ಮಾಡ್ಕೋತಂದ್ರೆ ಅದೇ ಸ್ಪೀಡ್ ಅಲ್ಲಿ ಮಾರ್ಕೆಟ್ ಏನಾಗುತ್ತೆ, it may go on fifty five seven hundred. ಇದನ್ನ ನಾವು ಗ್ಯಾಪ್ ಅಪ್ ಆಂಗಲ್ ಇಂದ ಎನ್ಕ್ಯಾಶ್ ಮಾಡ್ಕೋಬಹುದು. ಓಕೆ, ಈವನ್ ಇದು ಫ್ಲಾಟ್ ಗ್ಯಾಪ್ ಅಪ್ ಅನ್ಕೋತೀನಿ. ಓಕೆ, ಅರೌಂಡ್ ಒಂದ್ ನೂರ ಐವತ್ತು point gap up. Okay, market huge gap up ಕೊಟ್ರೆ fifty five six hundred market ನಲ್ಲಿ ಇದು ಡಬ್ಬಾ ತರ ಟ್ರೇಡ್ ಆಗ್ಬೋದು. Why? Because market ನಲ್ಲಿ ಅರ್ಲಿಯರ್ ರಿಜೆಕ್ಷನ್ ಹತ್ರನೇ ಇದೆ. ಓಕೆ, ಇಲ್ಲಿ ಮಾರ್ಕೆಟ್ ಇಲ್ಲಿದೆ ಬೌಂಡ್ರಿ, ಮಾರ್ಕೆಟ್ ಮಿಡಲ್ ಇದ್ರೆ ಕೆಲಸ ಅಲ್ಲ, ಈ ಬೌಂಡ್ರಿಯಿಂದ ಮಾರ್ಕೆಟ್ ಸೆಲ್ಲಿಂಗ್ ಆಗತ್ತಾ ಇಲ್ಲಿಂದ ಬೈಯಿಂಗ್ ಆಗತ್ತಾ ತಿಳ್ಕೋಣ. ವೇರಾಸ್ ಫಿಫ್ಟಿ ಫೈವ್ ಸೆವೆನ್ ಹಂಡ್ರೆಡ್ ಮೇಲ್ಗಡೆ ಹೋದ್ರೆ ಮೊಮೆಂಟಮ್ ಫ್ರೀ ಇದೆ ಅಂಡ್ ಬೆಸ್ಟ್ ಮೊಮೆಂಟಮ್ ಟ್ರೇಡ್ ಸಿಗ್ಬೋದು. BANK NIFTY ಆಯ್ತು, ಫಿನ್ ನಿಫ್ಟಿ ನೋಡ್ಕೊಳ್ಳಿ ಏನೇನ್ ನಡೀತಾ ಇದೆ. So look at here, Fin Nifty same to same bank Nifty ತರ ಕಾಪಿ ಕ್ಯಾಟ್ ಇದೆ. ಓಕೆ, ಸೊ ನಾನೇನ್ ಮಾಡ್ತೀನಿ, ಇಲ್ಲೂ ಕೂಡ ಒಂದು ಲೈಟ್ ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ. ಲುಕ್ here, ಇಲ್ಲೂ ಕೂಡ expectation same to same bank Nifty ತರ, ಬಟ್ ನಂಬರ್ಸ್ ನಾನು ಡಿಸ್ಕಷನ್ ಮಾಡೋಣ. Twenty six thousand four hundred fifty ಕೆಳಗಡೆ twenty six thousand three fifty. Okay, by mistake market gap up ಮಾಡಿ ಅಥವಾ ಫ್ಲಾಟ್ ಆಂಗಲ್ ಮೇಲ್ಗಡೆ ಹೋಲ್ಡ್ ಮಾಡಿದ್ರೆ twenty six thousand six hundred to twenty six thousand seven hundred ವರೆಗೂ ಥಿಂಕ್ ಮಾಡಬಹುದು. ಓಕೆ, ವ್ಯಾಲ್ಯೂಬಲ್ ಏರಿಯಾಗಳನ್ನ ಮಾರ್ಕ್ ಮಾಡ್ಕೊಳ್ತೀರಿ. ಓಕೆ, ಇಲ್ಲಿ twenty six thousand five sixty ಮೇಲೆಗಡೆ ಅಥವಾ ಫೈವ್ ಫಿಫ್ಟಿ ಮೇಲೆಗಡೆ, ಕೆಳಗಡೆ twenty six thousand four fifty ಕೆಳಗಡೆ target about twenty six three fifty. So ಈ ರೀತಿ ಥಿಂಕ್ ಮಾಡ್ತೀರಿ Fin Nifty. So what about mid cap? ನಾವು ಮಿಡ್ ಕ್ಯಾಪ್ ಇದು ಟ್ರೇಡ್ ಆಗ್ತಾ ಇರೋದು twelve seven six one. Okay, ನಿನ್ನೆ ನಾನು ಲಿಟ್ರಲಿ ಇದನ್ನ ಮಾರ್ಕ್ ಮಾಡಿದ್ನೋ ಇಲ್ವೋ ಒಂದ್ ಸ್ವಲ್ಪ ವಿಡಿಯೋ ಹೋಗಿ ಚೆಕ್ ಮಾಡ್ಕೋಬಹುದು. ಓಕೆ, ಈ ಜಾಗದಿಂದ ನಾನು ಡಿಸ್ಕಷನ್ ಮಾಡಿದ್ವಿ ಟ್ವೆಲ್ ಏಟ್ ಫೈವ್ ಜೀರೋ ನ ಮಾರ್ಕೆಟ್ ದಾಟಿದ್ರೆ ಥರ್ಟೀನ್ ತೌಸಂಡ್, ಇಲ್ಲ ಅಂದ್ರೆ ಇಲ್ಲೇ ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಡಿಸ್ಕಷನ್ ಮಾಡಿದ್ವಿ ಸರ್ ಟ್ವೆಲ್ ಸೆವೆನ್ ಹಂಡ್ರೆಡ್ ಅಥವಾ ಹತ್ರ ಹತ್ರ ಬರ್ಬೋದು ಅಂತೇಳಿ. ಬಟ್ ಮಾರ್ಕೆಟ್ ಈಗ ನಿಂತಿರೋದು ಟ್ವೆಲ್ ಸೆವೆನ್ ಫೈವ್ ಜೀರೋ ಹತ್ರ ಹತ್ರ. ಓಕೆ, ಎನಿವೆ ನಿನ್ನೆ ಕೆಲಸ ನಿನ್ನೆಗಾಗಿದೆ, ನಾಳೆಗೆ ಏನ್ ಮಾಡ್ತೀರಿ? ಓಕೆ, ಈ ಲೆವೆಲ್ ಇವತ್ತಿನ ಸಪೋರ್ಟ್ ತಗೊಂಡಿದೆಲ್ಲ, ಈ level twelve seven four zero. ನಾಳೆ ಮಾರ್ಕೆಟ್ ಇಲ್ಲಿ ಒಂದು ಲೈಟ್ ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಂಡ್ರು ಕೂಡ ಓಕೆ, ಇಲ್ಲಿ ನಿಮಗೆ ಸಪೋರ್ಟ್ ಆಂಗಲ್ ಇಂದ ಟ್ರೇಡ್ ಆಗ್ತಾ ಇದೆ. Yes, you can do F W pattern ಆಗ್ತಾ ಇದ್ರೆ twelve thousand eight fifty. Okay, ಇದು ಆದರೆ ಓಕೆ, ನಂಬರ್ ಒನ್. ಇಲ್ಲ ಫೇಲ್ಯೂರ್ ಆದ್ರೆ ಇಮಿಡಿಯೇಟ್ ಸಪೋರ್ಟ್ ಇರೋದು ಟ್ವೆಲ್ ಸೆವೆನ್ ಹಂಡ್ರೆಡ್ ಅಂಡ್ ಇಲ್ಲಿ ಮಾರ್ಕೆಟ್ ಬರಬಹುದು, ಟೈಮ್ ಪಾಸ್ ಮಾಡ್ಬೋದು. But main main important twelve seven hundred support ಇರೋದ್ರಿಂದ ಫೇಲ್ಯೂರ್ ಆದ್ರೆ ಮಾತ್ರ ಮಾರ್ಕೆಟ್ ನಿಮ್ಗೆ ಹೋಗೋದು easily twelve six hundred and twelve five hundred. Okay, ಇಲ್ಲ ಸರ್ ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ಟಿದೆ, twelve thousand eight twenty open ಆಗಿದೆ ಅಂತ ತಿಳ್ಕೋಣ. ಮಾರ್ಕೆಟ್ ಒಂದ್ ಸಲ, ಎರಡ್ ಸಲ, ಮೂರ್ ಸಲ ರಿಜೆಕ್ಷನ್ ಆಗಿದೆ. ಇನ್ನೊಂದ್ ಸಲ ರಿಜೆಕ್ಷನ್ ಆಗ್ಲಿಕ್ಕೆ ಏನ್ ದೊಡ್ಡ ಕಾರಣ ಬೇಕಾಗಿಲ್ಲ. ಬಟ್ ಇನ್ ಕೇಸ್ ಮಾರ್ಕೆಟ್ ಇದೇ ಜಾಗದಲ್ಲಿ ಹೈಯರ್ ಲೋ ಮಾಡ್ಕೊಂಡ ಅಂದ್ರೆ ಮೊಮೆಂಟಮ್ ಶುರು ಇದೆ ಅಂತ ತಿಳ್ಕೊತೀರಿ. ಬೇರೆ ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಕೂಡ ಕಾಣ್ಬೋದಲ್ಲ ನೀವು. ಯಾ ಟ್ವೆಲ್ ಸೆವೆನ್ ಹಂಡ್ರೆಡ್ ಹತ್ರನೇ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿದೆ. ಸೊ ಗ್ಯಾಪ್ ಡೌನ್ ಓಪನ್ ಆದ್ಮೇಲೆ ನೀವೇನ್ ಮಾಡ್ತೀರಿ? ಎಸ್, ಇಲ್ಲಿಂದ ಸಪೋರ್ಟ್ ಆಂಗಲ್ ತಗೋಬಹುದು. ಓಕೆ, ಹೈಯರ್ ಲೋ ಕ್ರಿಯೇಟ್ ಮಾಡಿ ಈ ಗ್ಯಾಪ್ ನ ಫಿಲ್ ಅಪ್ ಮಾಡಬಹುದು. ಫೇಲ್ಯೂರ್ ಆದ್ರೆ ಕೆಳಗಡೆ ಈಸಿ ಇದೆ. ಸೊ ಟಾರ್ಗೆಟ್ ನಿಮ್ ಕಣ್ ಮುಂದೆ ಕಾಣುತ್ತೆ twelve thousand six fifty and twelve thousand six hundred levels are upcoming in the target here. So mid cap ನಿಫ್ಟಿನಲ್ಲಿ ನಿಫ್ಟಿನಲ್ಲಿ ಕೂಡ ಡಿಸ್ಕಷನ್ ಪರ್ಫೆಕ್ಟ್ ಆಗಿ ಮಾಡಿದೀವಿ. ನಾಳೆಗೆ ಯಾವ್ದು ಬೆಸ್ಟ್ ಟ್ರೇಡ್ ಸಿಗುತ್ತೆ sir? Let's see here. So day angle switch ಮಾಡ್ತೀನಿ, ಟೈಟನ್ ನ ಡಿಸ್ಕಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ನೀವೊಂದು ಸಿಸ್ಟಮ್ ನೋಡ್ಕೋಬಹುದು. ಮಾರ್ಕೆಟ್ ಇಲ್ಲಿ ಪ್ರತಿ ಸಲ ಬಂದಾಗ ರಿಜೆಕ್ಷನ್ ನ ಫೇಸ್ ಮಾಡ್ತಾ ಇದೆ. ಓಕೆ, ಇಲ್ಲಿ ಕೂಡ ಹಿಸ್ಟ್ರಿನೇ ಇದೆ. ಅದಕ್ಕೆ ನಮಗೆ ಈಗ ಬೇಕಾಗಿರೋದೇನು, ಮಾರ್ಕೆಟ್ ಇನ್ ಕೇಸ್ ಏನ್ ಫೇಲ್ಯೂರ್ ಆದ್ರೆ this could be three thousand five hundred and six hundred level ಒಳಗಡೆ. ಓಕೆ, ಇನ್ ಕೇಸ್ ಮಾರ್ಕೆಟ್ ಇದಾಗದೆ ಓಕೆ ಒನ್ ಅವರ್ ಆಂಗಲ್ ಇಂದ ಏನಾದ್ರೂ ಇಲ್ಲಿ ಬ್ರೇಕ್ಔಟ್ ಕೊಡ್ತಾ ಇದ್ರೆ ತ್ರೀ ಸಿಕ್ಸ್ ಫೈವ್ ಜೀರೋ ನ ಮಾರ್ಕೆಟ್ ದಾಟ್ತಾ ಇದ್ರೆ three thousand eight hundred is coming. Range bound action ಆದ್ರೆ ಕಾಲ್ ಸೆಲ್ಲಿಂಗ್ ಮಾಡ್ತೀರಿ, ಆರಾಮಾಗಿ ಕೂತ್ಕೊಳ್ತೀರಿ. ಸಿಪ್ಲಾ ಯಾರ್ದು ಕ್ವೆಶನ್ ಆಗಿತ್ತು ನೋಡ್ಕೊಳ್ತೀರಿ. Cipla is a range bound action ಆಗಿದೆ ಅಂಡ್ ಇಲ್ಲಿ ನಿಮಗೆ ಫ್ರೀ ಮೊಮೆಂಟಮ್ ಬರ್ಬೇಕಾದ್ರೆ at least market fifteen fifty ಮೇಲೆಗಡೆ ಕ್ಲೋಸ್ ಆಗಬೇಕು ಸ್ಟ್ರಾಂಗ್ ಆಗಿ. ಹೈಯರ್ ಲೋ ಕಂಡ್ರೆ ಡೇ ಆಂಗಲ್ ಇಂದ market ready to explore till sixteen hundred to sixteen fifty also, but ಅದಾಗ್ತಾ ಇಲ್ಲ. ಸೊ ಇದಾಗೋದಿಲ್ಲ ಅಂದ್ರೆ ಮಾರ್ಕೆಟ್ ನಲ್ಲಿ ಎನ್ಕ್ಯಾಶ್ ಮಾಡೋ ಕೆಲಸ ಏನು ಸರ್? ಕಾಲ್ ಸೆಲ್ಲಿಂಗ್ ಮಾಡ್ತೀರಿ. ಇನ್ ಕೇಸ್ ಕ್ಯಾಶ್ ಅಲ್ಲಿ ಹೋಲ್ಡ್ ಮಾಡಿದಾರೆ sir, okay, very nice. So ಈ ಸಿಚುವೇಶನ್ ಅಲ್ಲಿ ನೋಡ್ಕೊಂಡ್ರೆ ಈ ಲೆವೆಲ್ ಇಂಪಾರ್ಟೆಂಟ್ ಇದೆ ಫೋರ್ಟೀನ್ ಸೆವೆಂಟಿ ಫೈವ್. ಮಾರ್ಕೆಟ್ ಅದನ್ನ ಫೇಲ್ಯೂರ್ ಮಾಡಿದ್ರೆ, ಬ್ರೇಕ್ ಡೌನ್ ಮಾಡಿದ್ರೆ it could be even turning to fourteen hundred. Be careful. Okay, Cipla question ಆಯ್ತು sir. Bajaj Finance, see Bajaj Finance ಹೆಂಗ್ ಅನಾಲಿಸಿಸ್ ಮಾಡ್ತೀರಿ? ಲಾಜಿಕಲ್ ಇದೆ, ನೀಟಾಗಿ ಅರ್ಥ ಮಾಡ್ಕೊಂಡ್ರೆ ಚೆನ್ನಾಗಿ ದುಡ್ಡು ಆಗ್ತದೆ. So look here, day angle ನಾನು ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಂಡ್ ಇಲ್ಲಿ ಸಪೋರ್ಟ್ ಟ್ರೆಂಡ್ ಲೈನ್ ಮಾರ್ಕ್ ಮಾಡ್ಕೋತೀನಿ. ಸೊ ಒಂದು ವೇವ್ ಅನಾಲಿಸಿಸ್ ಲಿಟರಲಿ ಕಲ್ಸ್ಕೊಡ್ತೀನಿ ನಿಮಗೆ, ನೀಟಾಗಿ ಕಲ್ತ್ಕೊಳ್ರಿ. ಸೊ ನೋಡ್ಕೊಳ್ತೀರಿ, one two three four five six seven eight nine ten. So market ಇಲ್ಲಿ ವೇವ್ ಅನಾಲಿಸಿಸ್ ಪ್ರಕಾರ ನಮ್ಗೆ ಅನಿಸ್ತಾ ಇದೆ it's about to come nine thousand nine eighty three ಅಥವಾ ಟೆನ್ ತೌಸಂಡ್. ಸೊ ಇದನ್ನ ನಾನು ಇವನ್ ನೈನ್ ತೌಸಂಡ್ ಹತ್ರನೇ ಬಹಳ ಜನರಿಗೆ ಡಿಸ್ಕಷನ್ ಮಾಡಿದ್ದೀನಿ ಕ್ಲಾಸ್ ಒಳಗೆ ಕೂಡ, ಅಂಡ್ ಇವನ್ ಕೆಲವೊಂದು ಜನರಿಗೆ Watsup ಕೂಡ ರಿಪ್ಲೈ ಮಾಡಿದ್ದೀನಿ. And on the basis nine thousand already nine thousand three hundred ಬಂದಿದೆ. ಮಾರ್ಕೆಟ್ ಇದೇ ರೀತಿ ವೇವ್ಸ್ ಒಳಗಡೆ ಟೆನ್ ತೌಸಂಡ್ ವರೆಗೂ ಬರ್ಬೋದು, ಸ್ವಿಂಗ್ ಆಂಗಲ್ ಇಂದ ಆಕ್ಷನ್ ತಗೋಬಹುದು. Let's see ಅಸ್ಟ್ರಲ್ ಒಳಗಡೆ ಅಸ್ಟ್ರಲ್ ನೋಡ್ಕೊಳ್ತೀರಿ. ಓಕೆ, ಇಂಪಾರ್ಟೆಂಟ್ ರಿಜೆಕ್ಷನ್ ನ ಮಾರ್ಕೆಟ್ ಬ್ರೇಕ್ಔಟ್ ಕೂಡ ಮಾಡ್ಕೊಂಡಂಗೆ ಕಾಣ್ತಾ ಇದೆ. Look here.
ಯಾವ್ದಪ್ಪ level? Fourteen hundred and twenty level. Next ಮಾರ್ಕೆಟ್ಗೆ ಹರ್ಡಲ್ ಹಾಕಿ ಕಾಣ್ತಾ ಇರೋದು around fourteen eighty level and it's about to go in case higher ನ ಮಾರ್ಕೆಟ್ ಬ್ರೇಕ್ಔಟ್ ಆಗಿ ಕಂಟಿನ್ಯೂ ಆದ್ರೆ. ಅಂಡ್ ಇವನ್ ವಾಲ್ಯೂಮ್ ಕೂಡ ಸಖತ್ತಾಗಿ ಬಂದಿದೆ ಇವತ್ತು ಕರ್ಕೊಂಡು ಹೋಗ್ಲಿಕ್ಕೆ ಮೇಲ್ಗಡೆ. Let see ನಾಳೆ ಇದನ್ನ ಕಂಟಿನ್ಯೂ ಮಾಡ್ತಾನೆ ಇಲ್ವೋ. ಸೊ ಡಿವೀಸ್ ಲ್ಯಾಬ್ ನ ಡಿಸ್ಕಷನ್ ಮಾಡಿದ್ವಿ. ಈವನ್ ಲುಕ್ here, ನಿನ್ನೆ ಮೊನ್ನೆ ಡಿಸ್ಕಷನ್ ಮಾಡಿದ್ವಿ ಮಾರ್ನಿಂಗ್ ಅಲ್ಲಿ, ಇವನ್ ಕ್ಲಾಸ್ ಗ್ರೂಪ್ ಅಲ್ಲಿ ಕೂಡ ಹಾಕಿದೆ ಇದನ್ನ. ನೋಡ್ಕೊಳ್ಳಿ, ಮಾರ್ಕೆಟ್ ಈ ಬ್ಯಾರಿಯರ್ ಇಂದ ಹೊರಗಡೆ ಬಂದಿದೆ. ಹೊರಗಡೆ ಬಂದ್ರೆ ಈಗ ಟೈಮ್ ಪಾಸ್ ಆಗ್ಬೋದು, ಬಟ್ ಲಾಂಗ್ ಟರ್ಮ್ ಆಂಗಲ್ ಇಂದ ಏಳು ಸಾವಿರ ಅಂತೂ ಕಾಯ್ತಾ ಇದೆ. You can buy on dip ಅನ್ನುವ ಸ್ಟ್ರಕ್ಚರ್ ನಮಗೆ ಈಗ ಡಿವಿಸ್ ಲ್ಯಾಬ್ ಅಲ್ಲಿ ಸಿಕ್ಕಿದೆ. ರೆಡಿಸ್ ಯಾವ್ದು ಕ್ವೆಶನ್ ಇತ್ತು ಸರ್? ರೆಡಿಸ್ ನೋಡ್ಕೊಳ್ತೀರಿ, ಹನ್ನೆರಡು ನೂರ ಐವತ್ತು ಲೆವೆಲ್ ಸರ್. ಓಕೆ, ಈ ಲೆವೆಲ್ ಮೇಲೆಗಡೆ ಮಾರ್ಕೆಟ್ ನಿಂತ್ಕೊಳ್ತಾ ಇಲ್ಲ. ಯಾವಾಗಿಂದ? ಜನವರಿಯಿಂದ ಸರ್. ಯಾವಾಗಿಂದ ಮಾರ್ಕೆಟ್ ಕೆಳಗಡೆ ಬಂದಿದೆ? ಸಿ, ಜನವರಿಯಿಂದ ಗ್ಯಾಪ್ ಡೌನ್ ಓಪನ್ ಆದಾಗಿಂದ ಬಂದಾಗಿಂದ ಇದನ್ನ ಮೇಲ್ಗಡೆ ಹೋಗಿಲ್ಲ. ಯಾವಾಗ ಇದನ್ನ ಮಾರ್ಕೆಟ್ ಏನಾದರೂ ಬ್ರೇಕ್ಔಟ್ ಮಾಡಿದೆ ಟ್ವೆಲ್ ಫಿಫ್ಟಿ ಲೆವೆಲ್ ನ, ಈ ಗ್ಯಾಪ್ ಏರಿಯಾನ ಫಿಲ್ಅಪ್ ಮಾಡುತ್ತೆ ಟ್ವೆಲ್ ಏಯ್ಟಿ ಸಿಕ್ಸ್, ಅವಾಗ ತರ್ಟೀನ್ ಹಂಡ್ರೆಡ್ ಕೂಡ ಅಚೀವ್ ಆಗಬಹುದು. ವೆರಾಸ್ ಈಗ ಮಾರ್ಕೆಟ್ ರಿಜೆಕ್ಷನ್ ಶೋಕಾಸ್ ಮಾಡೋದ್ರಿಂದ ಮಾರ್ಕೆಟ್ ನಾಳೆ ನಿಮಗೆ ಲೋ ಬ್ರೇಕ್ ಆಗ್ತಾ ಇದ್ರೆ, is you can go for target about even lower highs here. Lower high ಮಾಡ್ತಾ twelve hundred, eleven seventy five target ಮಾಡ್ಬೋದು. ಇವನ್ ಕಾಲ್ ರೈಟಿಂಗ್ ಮಾಡಿ ಇಲ್ಲಿ ದುಡ್ಡು ಮಾಡ್ಕೋಬಹುದು. ಸೊ let's see, Sun Pharma ಕೂಡ ಒಬ್ರದ್ದು ಕ್ವೆಶನ್ ಇದೆ. ಸೊ ಸನ್ ಫಾರ್ಮಾ ಅಲ್ಲಿ ಲಾಜಿಕಲ್ ನ ಟ್ರೆಂಡ್ ಲೈನ್ ನ ಡ್ರಾ ಮಾಡೋಣ. Okay, look here, rectangle angle ಇಂದ ಮಾರ್ಕೆಟ್ ಅಲ್ಲಿ ರಿಜೆಕ್ಷನ್ ಆಗಿದೆಯಲ್ಲ, ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ತೀನಿ. ಇದೊಂದು ಸ್ವಲ್ಪ ಟೆಕ್ನಿಕಲ್ ಲೆವೆಲ್ ಇದೆ, ನೋಡ್ಕೊಳ್ತೀರಿ. ಈಸಿಲಿ ಏನೋ ಕಾಣುತ್ತೆ ನಿಮಗೆ. ಲುಕ್ here, so market ಒಂದು ಮೊಮೆಂಟಮ್ ಮೇಲ್ಗಡೆ ಹೋದ, ಓಕೆ, ಮತ್ತು ಮೇಲ್ಗಡೆ ಹೋದ, ಓಕೆ, ಮತ್ತು ಈ ರೀತಿ ಮಾಡ್ತಾ ಇದ್ದಾನೆ. ಇದನ್ನ ಶೋಲ್ಡರ್ ಕ್ರಿಯೇಷನ್ ತರ ಕಾಣಿಸ್ತಾ ಇಲ್ವಾ ನಿಮಗೆ? ಎಸ್. ಸೊ ಇನ್ ಕೇಸ್ ನಾಳೆ ಮಾರ್ಕೆಟ್ ಏನಾದ್ರೂ ಲೋ ಬ್ರೇಕ್ ಆಗಿ ಕೆಳಗಡೆ ಹೋಗ್ತಾ ಇದ್ರೆ ಶೋಲ್ಡರ್ ಕನ್ಫರ್ಮೇಶನ್ ಕಂಟಿನ್ಯೂ ಆಗುತ್ತೆ ಅಥವಾ ಸಿಕ್ಸ್ಟೀನ್ ಫೋರ್ಟಿ ವರೆಗೂ ಮಾರ್ಕೆಟ್ ಬರುವ ಸೂಚನೆ ಇದೆ. ಅಂಡ್ ಮಾರ್ಕೆಟ್ ಇದು ಫೇಲ್ಯೂರ್ ಆದ್ರೆ so it is could be highest fall ಅನ್ಕೋಬಹುದು. ಅರೌಂಡ್ ಫೋರ್ಟೀನ್ ಹಂಡ್ರೆಡ್ ಹತ್ರ ಅದು ಕೂಡ ಹೋಗ್ಬೋದು. ಈ ರೇಂಜ್ ನ ಟಾರ್ಗೆಟ್ ಮಾಡ್ಕೊಂಡು ನಾವು ಟ್ರೇಡ್ ಮಾಡ್ಬೋದು. ಓಕೆ, ಸೊ ಇಲ್ಲಿ ನೀವು ಸ್ನೈಪರ್ ಎಂಟ್ರಿ ಮಾಡ್ಬೋದು ಅಥವಾ ಅರ್ಲಿಯರ್ ಎಂಟ್ರಿ ಕ್ರಿಯೇಟ್ ಮಾಡ್ಬೋದು. Okay, it can easy trade here. Okay, so look here, small S L ಇಟ್ಕೊಂಡು ಟ್ರೇಡ್ ಮಾಡ್ಲಿಕ್ಕೆ ಒಂದು best level structure Sun Pharma create ಮಾಡಿದೆ. ಸೊ ಡಿ ಎಲ್ ಎಫ್ ನೋಡ್ಕೊಳ್ತೀರಿ. ಓಕೆ, ಡಿ ಎಲ್ ಎಫ್ ಒಳಗಡೆ ಮೊನ್ನೆ ಡಿಸ್ಕಷನ್ ಮಾಡಿದ್ವಿ. ಯಾರ್ಯಾರು ಟ್ರೇಡ್ ಮಾಡಿದಿರಿ ಅಟ್ಲೀಸ್ಟ್ ಕಮೆಂಟ್ ಹಾಕಿ, because ಇದನ್ನ ಸಿಕ್ಸ್ ಹಂಡ್ರೆಡ್ ನೈಂಟಿ ತ್ರೀ ಅಥವಾ ಸೆವೆನ್ ಹಂಡ್ರೆಡ್ ಹತ್ರನೇ ಮಾತಾಡಿದ್ವಿ. ಅಂಡ್ ಈಗ ಆಲ್ರೆಡಿ ಸೆವೆನ್ ಫೋರ್ಟಿ ಅಂತ ಟಾರ್ಗೆಟ್ ಮಾಡಿದ್ವಿ. It's almost reached. Okay, so success ಆಗಿದೆ. ಮಾರ್ಕೆಟ್ ಒಳಗಡೆ ನಾವು ಅನಾಲಿಸಿಸ್ ಮಾಡೋದು. ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಮಾಡೋಣ seven hundred and sixty level as a target here. So done sir. Okay, D L F ಕೂಡ ನಾಳೆ ಕೂಡ ಹೈ ಬ್ರೇಕ್ ಆಗ್ತಾ ಇದ್ದಾರೆ, ಇನ್ನೊಂದು ಇಪ್ಪತ್ತವರೆಗೂ ನೀವು ಟಾರ್ಗೆಟ್ ಮಾಡ್ತೀರಿ. ಸೊ ಲಾಸ್ಟ್ ಒಂದು ಅನಾಲಿಸಿಸ್ ಮಾಡೋಣ, T C S. Okay, so ಒಂದು ಇಂಪಾರ್ಟೆಂಟ್ ಲೆವೆಲ್ ನ ಅರ್ಥ ಮಾಡ್ಕೊಳ್ಳಿ. ಕೆಲವೊಂದೇ ಸ್ಟಾಕ್ ನ ನಾನು ಜಾಸ್ತಿ ಡಿಸ್ಕಷನ್ ಮಾಡ್ತೀನಿ, ಅಲ್ಲಿ ಪ್ಲೇ ಆಗುತ್ತೆ ಟ್ರೇಡ್. ಸೊ ನೋಡ್ಕೊಳ್ತೀವಿ, ಇಲ್ಲಿಂದ ಮಾರ್ಕೆಟ್ ಬ್ರೇಕ್ಔಟ್ ಆಗಿತ್ತು, ಫೇಲ್ ಫೇಲ್, ಮಾರ್ಕೆಟ್ ಬ್ರೇಕ್ಔಟ್ ಆಗಿತ್ತು, ಮತ್ತೆ ಹೋಲ್ಡ್ ಮಾಡಿದ್ದು, ಫೇಲ್, ಇವತ್ತು ಕೂಡ. So three five five zero major play ಆಗ್ತಾ ಇದೆ, ಬೇರೆ three five hundred major play ಆಗ್ತಾ ಇದೆ. ಮಾರ್ಕೆಟ್ ಈ ಬೌಂಡ್ರಿಂಗೆ ಈ ಬೌಂಡ್ರಿ ಕೂತ್ಕೊಳ್ಳುತ್ತೆ, ಇದನ್ನ ದಾಟಿದ್ರೆ ಮಾರ್ಕೆಟ್ ಇದರಿಂದ ಮೂರ್ ಸಾವಿರನ ಹೋಗ್ತಾ ಇದೆ ಅಂದ್ರೆ ನೀವು ಇಲ್ಲಿಂದ ಬೌಂಡ್ರಿಯಿಂದ ಈ ಬೌಂಡ್ರಿ ಟ್ರೇಡ್ ಮಾಡ್ಬೋದು, ಅಥವಾ ಈ ಬೌಂಡ್ರಿ ದಾಟಿದ್ರೆ ಮಾರ್ಕೆಟ್ ಮೇಲೆಗಡೆ, ಈ ಬೌಂಡ್ರಿ ಬಂದ್ರೆ ಸೆಲ್ಲಿಂಗ್ ಕಡೆ. ಈ ರೀತಿ ಪ್ಯಾಟರ್ನ್ ಗಳನ್ನ ಆಂಗಲ್ ಮಾಡ್ಕೊಂಡು ಸ್ವಿಂಗ್ ಟ್ರೇಡಿಂಗ್ ಆಂಗಲ್ ಸ್ಟ್ರಕ್ಚರ್ ನ ನೀವು ಕ್ರಿಯೇಟ್ ಮಾಡ್ಕೋಬಹುದು. ವೆರಾಸ್ ಇನ್ನೊಂದು ಟ್ರೆಂಡ್ ಲೈನ್ ಕೂಡ ಇಲ್ಲಿ ಕ್ರಿಯೇಟ್ ಮಾಡ್ಕೋಬಹುದು. Look here, ಸೊ ಇನ್ ಕೇಸ್ ಇದು ಫ್ಯೂಚರ್ ನಲ್ಲಿ ನಿಮ್ಗೆ ಹೆಲ್ಪ್ ಆಗುತ್ತೆ. So be ready with this one. Market ಏನಾದ್ರು ಈ ರೀತಿ ಬ್ರೇಕ್ಔಟ್ ಆದ್ರೂ ಕೂಡ ನೀಟಾಗಿ ಟ್ರೇಡ್ ಸಿಗ್ಬೋದು. ಓಕೆ, ಎನಿವೇ ಇದ್ರೊಳಗೆ ನಾವು ಡಿಸ್ಕಷನ್ ಏನ್ ಮಾಡಿದ್ವಿ, Nifty, bank Nifty, fin Nifty, mid cap Nifty and even Sensex ನಾಳೆ ಎಕ್ಸ್ಪೈರಿ ಇದು ಕೂಡ, ಅಂಡ್ ಇಂಪಾರ್ಟೆಂಟ್ ಸ್ಟಾಕ್ ಸೆಲೆಕ್ಷನ್ ಶೀಟ್ಗಳು ಕೂಡ. ಓಕೆ, ಎನಿವೇ ಏನಾದ್ರೂ ಡೌಟ್ಸ್ ಇದ್ರೆ, ಯಾವುದೋ ಕಮೆಂಟ್ ಬೇಕಾದ್ರೂ, like anything about stock market, we welcome your question, anything about stock market. Yes, in case ಏನಾದರೂ ಓಕೆ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಫೋನ್ ನಂಬರ್ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಅಂಡ್ ಟೆಲಿಗ್ರಾಮ್ ಲಿಂಕ್, ಓಕೆ, ನಮ್ಮ ಜೆನ್ಯೂನ್ ಲಿಂಕ್ ನ ನಿಮಗೆ ಇಲ್ಲಿ ಇವನ್ ಸ್ಕ್ಯಾನರ್ ಕೋಡ್ ಹಾಕಿರ್ತೀನಿ ಅಂಡ್ ಲಿಂಕ್ ಕೂಡ ಕೆಳಗಡೆ ಹಾಕಿರ್ತೀನಿ, ಅದರಿಂದ ಜಾಯ್ನ್ ಆಗಿ. Because wrong wrong Telegram group ಅಲ್ಲಿ ಜಾಯ್ನ್ ಆಗಿ ಅವ್ರಿಗೆ ಯಾರಿಗೋ ದುಡ್ಡು ಕೊಡ್ತಾ ಇದ್ರಿ, don't give it. ನಾವ್ ಯಾರು ಫೋನ್ ಹಚ್ಚಿ ನಿಮಗೆ ದುಡ್ಡು ಕೇಳಲ್ಲ, ಬಿ ಕೇರ್ಫುಲ್. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.